ಮಕ್ಕಳಲ್ಲಿ ಶಿಕ್ಷಣದ ಜೊತೆಗೆ ಆರೋಗ್ಯ ಮತ್ತು ದೈಹಿಕ ಚಟುವಟಿಕೆಗಳನ್ನು ಬೆಳೆಸುವ ಉದ್ದೇಶದಿಂದ ಈ ಕ್ರೀಡೆಯನ್ನು ಏರ್ಪಡಿಸಲಾಗಿದೆ ಎಂದು ನಾಗಮಂಗಲ ತಾಲೂಕಿನ ಹರದನಹಳ್ಳಿ ರಾಮಾಂಜನೇಯ ಸಂಘದ ಅಧ್ಯಕ್ಷ ಕೃಷ್ಣಮೂರ್ತಿ ತಿಳಿಸಿದರು. ಅವರು ಸರ್ಕಾರಿ ಕ್ರೀಡಾಂಗಣದಲ್ಲಿ ಶ್ರೀ ರಾಮಾಂಜನೇಯ ಸಂಘ ಮತ್ತು ಮಾದಳ್ಳಿ ಬ್ರಿಗೇಡ್ಸ್ನಿಂದ ಏರ್ಪಡಿಸಿದ್ದ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ನಮ್ಮೆರಡೂ ಸಂಘಗಳು ಸರ್ಕಾರಿ ಶಾಲೆಗಳನ್ನು ಉಳಿಸುವ ಉದ್ದೇಶದಿಂದ ಕಂಪ್ಯೂಟರ್ ಶಿಕ್ಷಣ, ವಿದ್ಯಾರ್ಥಿಗಳಿಗೆ ಶುಲ್ಕ ತುಂಬುವ ಕೆಲಸ, ಅವಶ್ಯ ಉಚಿತ ಬೋಧನಾ ವರ್ಗವನ್ನು ನೀಡುತ್ತಾ ಬಂದಿದ್ದು, ಇತ್ತೀಚೆಗೆ ವಿದ್ಯಾರ್ಥಿಗಳು ಮಾದಕ ವಸ್ತುಗಳ ಸೇವನೆಯ ಚಟಕ್ಕೆ ಬಿದ್ದು ತಮ್ಮ ಬದುಕನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಅದರಿಂದ ಹೊರತರುವ ಉದ್ದೇಶದ ಜೊತೆ ಅವರಲ್ಲಿ ಕ್ರೀಡಾ ಭಾವನೆಯನ್ನು ತುಂಬಿ ಮಾನಸಿಕವಾಗಿ ಸದೃಢಗೊಳಿಸುವ ಉದ್ದೇಶದಿಂದ ಈ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಇದೇ ಸಮಯದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ 800 ಮೀಟರ್ ಓಟದ ಸ್ಪರ್ಧೆಗೆ ಚಾಲನೆ ನೀಡಲಾಯಿತು.
ಸರ್, ನಾಲ್ಕು ಇನ್ವಿಟೇಷನ್ ಕಾರ್ಡ್ ಕೊಡಿ ಇಲ್ಲಿ ಲಿಂಗರಾಜು.
ಇದೀಗ ತಾನೇ 800 ಮೀಟರ್ ಓಟ ಪ್ರಾರಂಭಗೊಂಡಿದೆ. ಬಾಲಕಿಯರ ವಿಭಾಗದ 800 ಮೀಟರ್ ಓಟ ಸ್ಪರ್ಧೆಯೂ ಸಹ ಬಾಲಕರ ಸ್ಪರ್ಧೆ ಮುಗಿಯಲು.
ಕಾರ್ಯಕ್ರಮ ಮಾಡ್ತಾರೋ ಒಂದು ತಾಲೂಕು ಮಟ್ಟದ ಕ್ರೀಡಾಕೂಟ ಏರ್ಪಡಿಸೋ ಕಾರಣ ಏನಂದರೆ, ನಮ್ಮದು ರಾಮಾಂಜನೇಯ ಸಂಘದವರು ಸರ್ಕಾರದ ಜೊತೆ ಕೈ ಜೋಡಿಸಿ ನಾವು ವಿದ್ಯೆಯಲ್ಲಿ ಅವ್ರಿಗೇನು ಅನುಕೂಲ ಬೇಕು, ಗ್ರಾಮೀಣ ಪ್ರದೇಶ ಎಲ್ಲ ಸರ್ಕಾರನೇ ಮಾಡೋಕ್ಕಾಗಲ್ಲ, ಪ್ರೈವೇಟ್ನವರು ಸಹ ಬೇರೆ ಖಾಸಗಿ ಸಂಸ್ಥೆಯವರು ಸಂಘ ಸಂಸ್ಥೆ ಸೇರಿಕೊಂಡು ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಳ್ಳುವ ಉದ್ದೇಶದಿಂದ ನಾವೊಂದು ಶಾಲೆ ಮತ್ತು ಕಾಲೇಜ್ ಎರಡನ್ನೂ ತಗೊಂಡು ನಡೆಸ್ತಾ ಇದ್ವಿ. ಅಲ್ಲಿಗೆ ಕಂಪ್ಯೂಟರ್ ಶಿಕ್ಷಣದಿಂದ ಹಿಡಿದು ಪ್ರತಿಯೊಂದಕ್ಕೂ ಅವ್ರಿಗೇನು ಮೂಲಭೂತ ಸೌಕರ್ಯಗಳ ಕಡೆ ಎಲ್ಲ ಗಮನ ಕೊಡ್ತಾರೆ. ಅದೇ ರೀತಿಯಲ್ಲಿ ಬರೀ ವಿದ್ಯೆ ಒಂದೇ ಅಲ್ಲ, ದೇಶದ ಅಭಿವೃದ್ಧಿಗೆ ಕ್ರೀಡೆಯೂ ಸಹ ತುಂಬ ಮುಖ್ಯ ಆಗಿದೆ. ಆ ನಿಟ್ಟಿನಲ್ಲಿ ಕ್ರೀಡೆಯ ಪ್ರೋತ್ಸಾಹ ಕೊಡಬೇಕು. ನಮ್ಮ ತಾಲೂಕಿನ ಮಕ್ಕಳು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಮೊದಲ ಸ್ಥಾನ ಮುಂದಿನ ದಿನಗಳಲ್ಲಿ ಬರಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಕ್ರೀಡೆ ಆಯೋಜನೆ ಮಾಡೋದಕ್ಕೆ ನಾವು ಪ್ರೋತ್ಸಾಹ ನಮ್ಮ ಸಂಘದ ಮುಖಾಂತರ ಕೊಟ್ಟಿದ್ದೀವಿ. ಮುಂದೆ ಸಹ ಎಲ್ಲ ಬೇರೆ ಸಂಘ ಸಂಸ್ಥೆಯವರು ಸೇರಿಕೊಂಡು ನಾವು ಮತ್ತು ನಾಗಮಂಗಲ ತಾಲೂಕಿಂದ ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಯಲ್ಲಿ ಮುಂದೆ ಹೋಗೋದಕ್ಕೆ ನಮ್ಮ ಕೈಯಲ್ಲಿ ಎಲ್ಲ ಸೇವೆ ಮಾಡ್ತಾಯಿದ್ವಿ. ಮುಂದೆ ಎಲ್ಲರೂ ಸಹ ಅದೇ ಥರ ಮಾಡಬೇಕು. ಈ ಕ್ರೀಡೆ ಯಶಸ್ವಿ ಆಗಲಿ ಅಂತೇಳಿ ನಮ್ಮ ರಾಮಾಂಜನೇಯ ಸಂಘದ ಪರವಾಗಿ ಎಲ್ರಿಗೂ ಅಭಿನಂದನೆಗಳು.
ಜಿಲ್ಲಾ ಡಿಡಿ ಚಲುವಯ್ಯ, ರಾಮಾಂಜನೇಯ ಸಂಘದ ಉಪಾಧ್ಯಕ್ಷ ಗೋವಿಂದರಾಜು, ಕಾರ್ಯದರ್ಶಿ ಶ್ರೀನಿವಾಸಮೂರ್ತಿ, ಖಜಾಂಚಿ ಶ್ರೀನಿವಾಸ್, ವೆಂಕಟೇಶ್, ನಾಗರಾಜು, ಕ್ರೀಡಾ ಶಿಕ್ಷಕರಾದ ಪರಮಶಿವಯ್ಯ, ಸುರೇಶ್ ಮತ್ತು ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದರು.